ಎಚ್ಡಿಕೋಟೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸುನೀಲ್ ಬೋಸ್ ರವರಿಗೆ ಹಿಂದುಳಿದ ವರ್ಗದ ನೂರ ಎಂಟು ಜಾತಿಗಳ ಜನರ ಬೆಂಬಲವಿದೆ ಅಂತ ರಾಜ್ಯ ಕಾಂಗ್ರೆಸ್ನ ಹಿಂದುಳಿದ ವರ್ಗದ ಉಪಾಧ್ಯಕ್ಷ ಕೆಎಸ್ ಮಾದೇಗೌಡರು ತಿಳಿಸಿದರು. ಪಟ್ಟಣದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರವು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಎಂಟು ತಿಂಗಳಲ್ಲಿ ಪ್ರಣಾಳಿಕೆಯಲ್ಲಿ ನೀಡಿದಂತ ಐದು ಗ್ಯಾರಂಟಿಗಳ ಭರವಸೆಯನ್ನು ಈಡೇರಿಸಿ ಮತದಾರರ ಮನ ಗೆದ್ದಿದ್ದಾರೆ. ನುಡಿದಂತೆ ನಮ್ಮ ಸರ್ ಕಾಂಗ್ರೆಸ್ ನಡೆದುಕೊಂಡಿದ್ದರಿಂದ ಅವರಿಗೆ ನಮ್ಮ ಜನಾಂಗದ ಬೆಂಬಲ ನೀಡುತ್ತಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ಇನ್ನು ಜಿಲ್ಲಾ ಕುರುಬ ಸಮಾಜದ ಅಧ್ಯಕ್ಷ ಶಿವಪ್ಪ ಕೋಟೆ ಮಾತನಾಡಿ, ಜಾತ್ಯತೀತತೆ ಮತ್ತು ಕೋಮುವಾದದ ನಡುವೆ ನಡೆಯುತ್ತಿರುವಂತಹ ಚುನಾವಣೆ ಇದಾಗಿದೆ. ಮೋದಿ ಹದಿನೈದು ಲಕ್ಷ ಹಣ ನೀಡುವುದಾಗಿ ಭರವಸೆ ಮತ್ತು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿಯ ಭರವಸೆಗಳು ಭರವಸೆಯಾಗಿಯೇ ಉಳಿದು ಬಿಟ್ಟವು. ಮೋದಿ ಕೇವಲ ಭಾಷಣಗಳಾಗಿಯೇ ಸೀಮಿತಗೊಂಡಿದ್ದಾರೆ. ಸಿದ್ದರಾಮಯ್ಯನವರು ಇದುವರೆಗೂ ನೂರ ಐವತ್ತೆಂಟು ಭರವಸೆಗಳನ್ನ ಈಡೇರಿಸಿದ್ದಾರೆ. ಅದರಿಂದಾಗಿ ನಮ್ಮ ಸಮಾಜದವರು ಕಾಂಗ್ರೆಸ್ನವರನ್ನ ಬೆಂಬಲಿಸಿದ್ದೇವೆ ಅಂತ ತಿಳಿಸಿದ್ರು. ರಾಜ್ಯದಲ್ಲಿ ಮಹಿಳೆಯರು ಕಾಂಗ್ರೆಸ್ ಪಕ್ಷದತ್ತ ಒಲವನ್ನ ನೀಡ್ತಾ ಇದ್ದು, ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಜಯ ಗಳಿಸಲಿದೆ ಅಂತ ತಿಳಿಸಿದ್ರು. ಕಾಂಗ್ರೆಸ್ ಹಿಂದುಳಿದ ವರ್ಗದ ತಾಲೂಕು ಅಧ್ಯಕ್ಷ ಚಿಕ್ಕಣ್ಣ, ಬೈರೇಗೌಡ, ಈರೇಗೌಡ, ಪುಟ್ಟೇಗೌಡ ಮತ್ತು ಮುದ್ದರಾಮೇಗೌಡ, ತಮ್ಮಣ್ಣ, ಹಾಲುಮತ ಮುದ್ದೇಗೌಡ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಏನು ಪ್ರಸ್ತುತ ನಡೀತಿರ್ತಕ್ಕಂಥ ಒಂದು
ಅದ ತೋರಿಸ್ತಿರೋದನ್ನ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿಯನ್ನ ಕರೆಯಲ ಏನು ನಡೀತಕ್ಕಂಥ ಇಪ್ಪತ್ತಾರು ಮತ್ತು ಮೇ ಏಳರಂದು ನಡೆಯುವ ರಾಜ್ಯದ ಎಲ್ಲ ಒಂದು ಲೋಕಸಭಾ ಇಪ್ಪತ್ತೆಂಟು ಲೋಕಸಭಾ ಚುನಾವಣೆ ಕ್ಷೇತ್ರಗಳಲ್ಲಿ ಏನು ಈಗ ಹತ್ತು ವರ್ಷಗಳ ಕಾಲ
ಕೂಡ ತಿರುಗುತ್ತದೆ.
ಸರ್ಕಾರವನ್ನು ಆಳಿದಂಥ ಬಿಜೆಪಿ ಸರ್ಕಾರ ಜನವಿರೋಧಿ, ಜನಪರ ವಿರೋಧಿ ಕೆಲಸಗಳನ್ನು ಮಾಡೋದ್ರ ಮುಖಾಂತರ ಇಲ್ಲಿ ಏನು ಒಂದು ದೇಶದಲ್ಲಿ ಒಂದು ಕೋಮು ಸಾಮರಸ್ಯವನ್ನು ಸೃಷ್ಟಿಸುವುದರ ಮುಖಾಂತರ ಎಲ್ಲರಲ್ಲೂ ಕೂಡ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿ ಮತ್ತೆ ತನ್ನ ಎಲ್ಲ ಒಂದು ಜನಪರ ಕಾರ್ಯ ಕಾರ್ಯಕ್ರಮಗಳನ್ನೆಲ್ಲ ಮರಮಾಚಿ ಸುಳ್ಳನ್ನು ಹೇಳೋದ್ರ ಮುಖಾಂತರ ರಾಜ್ಯದಲ್ಲಿ ಕೇಂದ್ರದಲ್ಲಿ ಅಧಿಕಾರವನ್ನು ಹಿಡಿದಂಥ ರಾಜ್ಯ ಒಂದು ಬಿಜೆಪಿ ಸರ್ಕಾರ ಜನವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ, ಕೋಮು ಕೋಮುವಾದಿಗಳ ಕೋಮುವಾದತನವನ್ನು ತೋರಿಸುತ್ತಾ ಈ ಒಂದು ಸಂವಿಧಾನವನ್ನೇ ಬದಲಾಯಿಸುತ್ತೀನಿ ಅಂತ ಎಲ್ಲ ಒಂದು ಲೋಕಸಭಾ ಕ್ಷೇತ್ರಗಳಲ್ಲಿ ಕೆಲವು ಮಂದಿಗಳು ಪ್ರಜಾಪ್ರಭುತ್ವದ ವ್ಯವಸ್ಥೆಯ ವಿರೋಧಿಯಲ್ಲಿ ಕೋ ಸಂವಿಧಾನವನ್ನೇ ಬ ಬದಲಾಯಿಸ್ತೀನಿ ಅಂತ ಹೇಳಿದ್ರು ಕೂಡ ಅದನ್ನ ಏನೋ ಒಂದು ಒಂದು ಅವರ ಸೌಜನ್ಯಕ್ಕಾದ್ರೂ ಅವ್ರ ಮೇಲೆ ಒಂದು ಶಿಸ್ತು ಕ್ರಮ ಕೈಗೊಳ್ಳದ ಕೈಗೊಳ್ಳಲಾಗದಂತ ಅಸಹಾಯಕ ಒಂದು ತನವನ್ನು ತೋರಿಸ್ತಕ್ಕಂಥ ಒಂದು ನರೇಂದ್ರ ಮೋದಿ ಒಂದು ಸಚಿವ ಸಂಪುಟದ ಒಂದು ಎಲ್ಲ ಒಂದು ವಿರೋಧಿತನವನ್ನ ವಿರೋಧಿಸಿ ಇಂದು ನಾವು ಸಾಮೂಹಿಕವಾಗಿ ಈ ಒಂದು ಕರಪತ್ರವನ್ನ ಜನಸಾಮಾನ್ಯರಿಗೆ ಜಾಗೃತಿಯನ್ನು ಗೊಳಿಸಲು ನಾವು ಈ ಒಂದು ಕರಪತ್ರವನ್ನು ಬಿಡುಗಡೆ ಮಾಡೋದ್ರ ಮುಖಾಂತರ ತಮ್ಮ ಮುಖಾಂತರ ಬಿಡುಗಡೆ ಮಾಡುತ್ತಾ ಎಲ್ಲ ಒಂದು ಗ್ರಾಮಗಳಲ್ಲಿ, ಎಲ್ಲ ಒಂದು ವಿಧಾನಸಭಾ ಕ್ಷೇತ್ರದ ಎಲ್ಲ ಹಳ್ಳಿಗಳಲ್ಲೂ ಈ ಒಂದು ಕರಪತ್ರವನ್ನ ಮತದಾರರಿಗೆ ಜಾಗೃತಿಯನ್ನು ಗೊಳಿಸೋದ್ರ ಮುಖಾಂತರ ನಾವೆಲ್ಲ ಸಂಘಟಕರು ಒಂದು ನೈತಿಕ ಬೆಂಬಲವನ್ನ, ಒಂದು ಸರ್ಗೆ ಒಂದು ಉತ್ತಮ ಆಡಳಿತವನ್ನ ನೀಡ್ತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಸೂಚಿಸೋದ್ರ ಮುಖಾಂತರ ನಾವೆಲ್ಲರೂ ಕೂಡ ಇಂದು ಈ ಒಂದು ಕರಪತ್ರ.